ಧಿಕ್ಕಾರ, ಧಿಕ್ಕಾರ.
ಕಾಂತಾ ಸಾಬ್ ಹೆಸರು ಯಾಕೆ ತಗೊಂಡಿರಿ?
बोला सेठ.
ಕಾಂತಾ ಸಾಬ್ ಹೆಸರು ಯಾಕೆ ತಗೊಂಡಿರಿ?
ಮಾತು ಮಾತಾಡಿ.
ಕಾಂತಾ ಸಾಬ್ ಹೆಸರು ಯಾಕೆ ತಗೊಂಡಿರಿ?
ಹೌಸ್ನಾಗ ಏನ್ ಮಾತಾಡ್ಬೇಕು ಅದೇ ಮಾತಾಡ್ರಿ ಸರ್.
ನಿಮ್ ಲೀಡರ್ तुम्हारे लीडर का नाम लेकर तकलीफ हो रही है
ಹೌಸ್ನಾಗ ಏನ್ ಮಾತಾಡ್ಬೇಕು ಅದೇ ಮಾತಾಡ್ಬೇಕು.
ಬೋಲವ್ರೆ.
सर।
ಹೌಸ್ನಾಗ ಏನ್ ಮಾತಾಡ್ಬೇಕು ಅದೇ ಮಾತಾಡ್ಬೇಕು. ಹೌಸ್ ಬಿಟ್ಟು ಮಾತಾಡ್ತೀನಿ ಸರ್.
कांता साहब का नाम कौन लिए? कांता साहब का नाम कौन लिए?
ಹೌಸ್ ಇದು ಮರ್ಯಾದೆ ಅಲ್ಲ ಸರ್ ಇದು.
पर्सनल कौन गए पहले?
ಏನು ಕಾಂತಾ ಸಾಬ್
ಇರ್ಲಿ, ಕೊಡ್ರಿ ಕೊಡ್ರಿ.
पर्सनल कौन गए?
ಅವ್ರ ಸೀನಿಯರ್, ಕಾಂತಾ ಸಾಬ್ ಬಗ್ಗೆ ಮಾತಾಡಂತ ನಾವು ಹೇಳಿದ್ರು.
ಯಾಕ ನೀವು ಮಾತಾಡ್ರಿ, ಬೇಕಂದ್ರೆ ನೀವು ಮಾತಾಡ್ರಿ, ಮಾತಾಡ್ರಿ.
ಏನು ಮಾತಾಡ್ತೇವ್ರಿ, ನಾವು ಮಾತಾಡ್ತೇವ್, ಮಾತಾಡ್ತೇವ್, ಮಾತಾಡ್ತೇವ್ ಅಂತೀರಲ್ಲ.
ಮತ್ತ ನಮ್ಗೆ ಯಾಕೆ ಹೇಳ್ತೀರಿ ನೀವು? ನಮ್ಗೆ ಯಾಕೆ ಹೇಳ್ತೀರಿ?
ಎಲ್ಲ ಬಿಟ್ಟು ರಂಜಾನ್ ಆಯ್ತು, ಯಾರು ಒಬ್ಬರೇ ಕಮ್ಮಿ, ಯಾರು ಮೇಯರ್ ಕೇಳಿದ್ರ, ಯಾರು ಚೇರ್ಮನ್ ಕೇಳಿದ್ರ, ಯಾರು ಕೇಳಿ ಸರ್? ಯಾರು ಒಬ್ಬರೇ ಕೇಳಿ ಇವ್ರು? कौन तो पूछे क्या जी भैया आपको, आपके मेयर और चेयरमैन और भैया सबको पूछे ईद का क्या चल रहा है, ईद में ऐसा है, रमजान में क्या करेंगे, पानी कैसा है, सब क्या तो पूछे? हाँ पूछे, केर ಏನಂತ ಕೇಳಿ ಕೇಳ್ರಿ. नहीं पूछे, खुशी की बात है, पूछे.
ಸರ್, ಹಾ, ಅದು ಯಾರಿಗೆ ಕೇಳ್ಯಾರ ಅಂದ್ರೆ ಕಾಂಗ್ರೆಸ್ ಕಾರ್ಪೊರೇಟರ್ ಇಟ್ಟೆ ಕೇಳ್ಯಾರ.
हाँ हाँ
ಬಿಜೆಪಿ ಕಾರ್ಪೊರೇಟರ್ ಏನು ಕೇಳಿಲ್ಲ ಇವರು.
ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಳಗಾವಿಗೆ ಹೋಗಿ ಲೆಟರ್ ಕೊಡ್ ಬರ್ತೀನಿ.
ಬಿಜೆಪಿ ಕಾರ್ಪೊರೇಟರ್ ಏನು ಕೇಳಿಲ್ಲ ಇವರು.
ನಾ ಮೇಲಿಂದ ಪ್ರಿಯಾಂಕ್ ಖರ್ಗೆ ಅವರಿಗೆ, ಅಜಯ್ ಸಿಂಗ್ ಅವ್ರಿಗೆ ಲೆಟರ್ ಕೊಡ್ ಬರ್ತೀನಿ. ಆಲ್ 55 ಕಾರ್ಪೊರೇಟರ್ಸ್ಗಳು ಎಲ್ಲರಿಗೂ ಫಂಡ್ ಕೊಡು ಸರ್, ಎಲ್ಲರಿಗೂ ಏನದ ಕೆಲಸ ಇಲ್ಲ ಅಂತೇಳಿ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಓನ್ಲಿ ಫಾರ್ ಕಾಂಗ್ರೆಸ್ ಕಾರ್ಪೊರೇಟರ್ 25 ಲಕ್ಷ ರೂಪಾಯಿ ಕೊಡ್ತಾರೆ. ಇದು ಅವ್ರು ಮಾಡೋ ನ್ಯಾಯನ ಇದು? ಪ್ರತಿಯೊಂದು ಕಾರ್ಪೊರೇಟರ್ 25 ಲಕ್ಷ ರೂಪಾಯಿ ಅವ್ರು ಫಂಡ್ ಕೊಟ್ರು.
ವಾರ್ಡಿಗೆ ಹೋಗಂಬರ್ರಿ, ಏನ್ ಕೆಲಸ ಮಾಡಿ ತೋರಿಸ್ಕೊಂಬರ್ರಿ ಅವ್ರಿಗೆ.
ವಾರ್ಡ್ನಾಗ ಏನಾರ ಇಲ್ಲ ಮತ್ತೆ ತೋರಿಸ್ ಬರ್ರಿ, ಬರ್ರಿ ಬರ್ರಿ ಮೇಲ್ ಸಾಬ್ರೆ, ಅಧ್ಯಕ್ಷರೇ ಬರ್ರಿ, ಇಲ್ಲಿ ಬರ್ರಿ, ಏನದ ನಿಮ್ಮಲ್ಲಿ ಆನ್ಸರ್ ಬರ್ರಿ ಬರ್ರಿ.
ಅಭಿವೃದ್ಧಿ ಕೆಲಸ ಬಗ್ಗೆ ಮಾತಾಡಂಬರ್ರಿ ಇವ್ರದ್ದು. ಉತ್ತರ ಕೊಡ್ಲಿಕ್ಕೆ ಆಗಲ್ಲ ಎದ್ದು ಹೋದ್ರಿ ಇವ್ರು. ಅಭಿವೃದ್ಧಿ ಅಭಿವೃದ್ಧಿ, ಹಾ, ಅಭಿವೃದ್ಧಿ ಏನ್ ಮಾಡ್ರಿ? ಒಂದ್ ಲೈಟ್ ಹಾಕ್ಲಿಕ್ಕೆ ಆಗಲ್ಲ ನಿಮ್ ಕೈಲಿ.
ಒಂದು ಲೈಟ್ ಹಾಕಕ್ ಆಗವಲ್ದು, ಒಂದ್ ಟ್ರಿಪ್ ಕಟ್ಟಕ್ ಹಾಕಕ್ ಆಗವಲ್ದು, ಮಕ್ಕಳು
ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರಂತ ಇವ್ರು.
ಏನದ ನಿಮ್ಮಲ್ಲಿ ಅಭಿವೃದ್ಧಿ
ಬರ್ರಿ
ಸ್ಕೂಲಿಗೆ ಬಸ್ಸೇ
ಬಗ್ಗೆ?
ಬರ್ರಿ, ಫೀಲ್ಡ್ ಹೋಗೋಣ ಬರ್ರಿ, ವಾರ್ಡ್ನೇ ಹೋಗಮ್ಮಿ, ಅಭಿವೃದ್ಧಿ ಬಗ್ಗೆ ಮಾತಾಡಮಿ.
ಹೋಗವಲ್ದು.
ಮೊದಲನೇ ಮಾತಾ 6 ತಿಂಗಳ ಮೀಟಿಂಗ್ ಕರೆದಿರಿ.
ಹಾ.
ಹಾ, ಯಾವ ವಾರ್ಡಿಗೆ ಏನ್ ಕೆಲಸ ಮಾಡ್ರಿ ನೋಡಮ್ ಬರ್ರಿ.
ನಿಮ್ ಶಾಸಕರಿಗೆ ಬಿ ಆರ್ ಪಾಟೀಲ್ ಅವ್ರಿಗೆ ಕೇಳ್ರಿ, ನಿಮ್ಮಲ್ಲಿ ಕಾಂಗ್ರೆಸ್ ಏನ್ ನಡೆದ ಇಲ್ಲ, ನಿಮ್ ಬಿ ಆರ್ ಪಾಟೀಲ್ ಅವ್ರಿಗೆ ಕೇಳ್ರಿ. ಈ ಕಾಂಗ್ರೆಸ್ ಬಗ್ಗೆ ಹೇಳ್ತಾರಲ್ಲ, ನಿಮ್ಮ
ಲಾಸ್ಟ್ 20 ಇಯರ್ಸ್
ನಿಮ್ಮ ಪಾರ್ಟಿ ಒಳಗೆ ಏನ್ ನಡ್ದದ ಅಂತ ಯತ್ನಾಳ್ ಕೇಳ್ರಿ.
ಬಿ ಆರ್ ಪಾಟೀಲ್ ಯತ್ನಾಳಿಗೆ ಏನ್ ಕೇಳ್ತಪ್ಪ ನೀ?
ನಿಮ್ಮ ಪಾರ್ಟಿ ಒಳಗೆ ಏನ್ ನಡ್ದ ಅಂತ ಯತ್ನಾಳ್ ಕೇಳ್ರಿ. ನಿಮ್ ಪಾರ್ಟಿ ಒಳಗೆ ಏನ್ ನಡ್ದ ಅಂತ ಯತ್ನಾಳ್ ಅವ್ರು ಕೇಳ್ರಿ.
ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀರಲ್ಲ, ಬರ್ರಿ ವಾರ್ಡಿಗೆ ಹೋಗಿ ಮಾತಾಡಮಿ,
ನಿಮ್ ಪಾರ್ಟಿ ಏನ್ ನಡ್ದ ಅಂತ ಯತ್ನಾಳ್ ಕೇಳ್ರಿ. ಚಲೋ ಹೇಳ್ತಾರ,
ಬಿ ಆರ್ ಪಾಟೀಲ್
ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀರಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತೀರಲ್ಲ, ಕಾಂಗ್ರೆಸ್ ಅವ್ರ ಬಲ್ಲಿ
कांग्रेस पार्टी को टारगेट किए, गलत किए,
ಕಾಂಗ್ರೆಸ್ ಬಂದ ಮೇಲೇನೆ ಆಗಿದೆ ಡೆವಲಪ್ಮೆಂಟ್.
ನಾವು ನೋಡಿ
वो माफी मांगना चाहिए।
ಕಾಂಗ್ರೆಸ್ ಅಂದ್ರೆ ಡೆವಲಪ್ಮೆಂಟ್, ಡೆವಲಪ್ಮೆಂಟ್ ಅಂದ್ರೆ ಕಾಂಗ್ರೆಸ್.
ನನ್ನ ವಾರ್ಡಿಗೆ ನೀವು ಎಲ್ಲ ಅಭಿವೃದ್ಧಿ ಮಾಡಿ ತಾರತಮ್ಯ ಅದ್ರ ಬಗ್ಗೆ ವಿಚಾರ ಮಾಡ್ರಿ ನೀವು.
रहा है ना बोलने के लिए, आपको ये जो मौका मिल रहा है बोलने के लिए, ये कांग्रेस पार्टी की वजह से मिल रहा है मौका बात करने के लिए।
ಅವೆಲ್ಲ ಬಿಟ್ಟು ಕಿಸಿದ್ ರಾಜಕೀಯ ಮಾಡಕ್ ಬರ್ಬೇಡ್ರಿ. ಇಲ್ಲ, ಇವತ್ ನಿಮ್ ಮೀಡಿಯಾದ ಮುಂದೆ ಹೇಳ್ತೀನಿ, ನೀವು ಫಂಡ್ ಅಲೋಕೇಶನ್ ಹೆಂಗ್ ಮಾಡ್ತೀರಿ ನೀವು?
फिर पर्सनल, फिर पार्टी को बोल रहे सब बीच में, फिर 371 जे कर रही है, वो हमको बोल रहे हैं कांग्रेस पार्टी क्या है कि कांग्रेस पार्टी क्या है कि हमको बोलते हैं।
ನಿಮ್ಮಲ್ಲಿ ಡೆವಲಪ್ಮೆಂಟ್ ಮಾತೇ ಇಲ್ಲ, ಬರೀ ಭಾಷಣ ಸುಳ್ಳು ಡೆವಲಪ್ಮೆಂಟ್ ಅದ ನಿಮ್ಮಲ್ಲಿ. तुम लोग 25 साल से कारपोरेशन का हाल क्या कर रहे हैं तुम लोगों क्या क्या मालूम है सब?
अभी तक काला धन वापस नहीं आया, लोगों को नौकरी नहीं मिली करना चाहिए।
ನಿಮ್ ಕಡೆಯಿಂದ ಒಬ್ರು ಯಾರೋ ಅಂದ್ರಲ್ಲ, ಅದಕ್ಕಂತಾರ ಅವ್ರು
और मतलब
ಏನಂದ್ರು ಸರ್ ಅಂಕಳದವರು?
ಕಾಂತ ಅವ್ರ ಅಂತಂದ್ರು.
काका साहब, how do you tell, तुम क्यों
ಇರ್ಲಿ, ಮಾತಾಡಿ, ಅವ್ರ ಬಗ್ಗೆ ಮಾತಾಡಿ, ತಪ್ಪೇನಲ್ಲ.
ಸರ್, ನಾವು ಕಾಂತಾ ಸರ್ ಮಾತಾಡಂತ
बोलते हमको बात करके?
ಕಾಂತಾ ಸಾಬ್ರ ಬಗ್ಗೆ
ನಂಬೋರಂದ್ರು.
तुम क्यों बोलते हमको बात करके?
ಮಾತಾಡ್ರಿ, ಅವ್ರ ಬಗ್ಗೆ ಮಾತಾಡ್ಬೇಕು.
ಮಾತಾಡಕ್ ರೆಡಿ ಇದ್ದೇವ್ ಸರ್ ನಾವು.
ಇಲ್ಲ, ಮಾತಾಡ ಬ್ಯಾಡ ಅಂತ ಯಾರು.
फिर बोले क्यों?
ಸರ್, ನಾವು ಮಾತಾಡಕ್ ರೆಡಿ ಇದ್ದಿದ್ದೇವು,
फिर बोले क्यों?
ಮಾತಾಡಿ ಮಾತಾಡಿ.
फिर बोले क्यों?
ಖಂಡಿತ ಕಾಂಗ್ರೆಸ್ ಅವ್ರ ಬಗ್ಗೆನು ಅವ್ರು ಹೇಳಲ್ಲ.
ಮಾತಾಡ್ ಮಾತಾಡ್ ಮಾತಾಡ್. ಈಗ
ಮಾನ್ಯ ಅಧ್ಯಕ್ಷರೇ, ಯಾರ ಬಗ್ಗೆ ಯಾರು ಮಾತಾಡ್ಬೇಕಂತ ಏನ್ ಇದು ಯಾವ ವಿಧದ ಇದು?
ಈಗ ಅಧ್ಯಕ್ಷರೇ, ಮುಗಿಸ್ರಿ.
ಅವ್ರ ಪಾಯಿಂಟ್ ಆಫ್ ವ್ಯೂ ಅವ್ರು ಹೇಳತ್ತಾರ, ಅವ್ರ ರೈಟ್ಸ್ ಅದ.
ಈಗ
ಅದು ಇಲ್ಲ ಅಂದ್ರೆ ನೀವು ಇಲ್ಲ ಅಂತ ಹೇಳ್ರಿ, ಗೆದ್ದಿಲ್ಲ ಅಂತ ಹೇಳ್ರಿ. ನಾವೇನದಕ್ಕೆ ಇನ್ಕಾರ ಮಾಡ್ಲತ್ತೀವಿ? ಬರ್ತದ, ಯಾರು ಹೇಳ್ಬೇಕಾಗಿಲ್ಲ. ಒಬ್ಬರು ಆರ್ಗ್ಯುಮೆಂಟ್ ಮಾಡ್ಯಾರ ಅಂದ್ರೆ ಅದ್ರ ಅಪೋಸಿಟ್ ಆರ್ಗ್ಯುಮೆಂಟ್ ಮಾಡ್ರಿ, ಅದ್ರ ಅಪೋಸಿಟ್ ಡಿಫೆಂಡ್ ಮಾಡ್ರಿ, ಡಿಫೆಂಡ್ ಮಾಡ್ರಿ, ಡಿಫೆಂಡ್ ಮಾಡ್ಕೊರಿ.
ಅವರೊಂದು ಅಭಿಪ್ರಾಯಕ್ಕೆ ನನ್ನದು ಸಹಿತ ಮನ್ನಣೆ ಇದೆ. ಎಸ್ ಎಂ ಕೃಷ್ಣರವ್ರ ಬಗ್ಗೆ ಈಗಾಗಲೇ ಶಾಸಕರು ಹೇಳಿದರು. ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿಯಾಗಿದ್ದಾಗ ಬೆಂಗಳೂರನ್ನು ಸಿಂಗಾಪುರ್ ಮಾಡ್ತೀವಿ ಅಂತೇಳಿ ಕನಸು ಕಂಡು ಅದೇ ರೀತಿಯ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ರಾಜ್ಯದಲ್ಲಿ ಮಾಡಿದರು. ಮತ್ತು ಕಲಬುರಗಿ ನಗರದಲ್ಲಿ ಈಗಾಗಲೇ ನಮ್ಮ ಸದಸ್ಯರು ಹೇಳಿದ ಹಾಗೆ ಎಸ್ ಎಂ ಕೃಷ್ಣ ಕಾಲನಿ ಮತ್ತು ಸೋನಿಯಾ ಗಾಂಧಿ ಕಾಲನಿ ಸಹಿತ ಅವರ ಒಂದು ಮುಖ್ಯಮಂತ್ರಿ ಕಾಲದಲ್ಲಿ ಆಗಿತ್ತು. ಅವರು ನಮ್ಮನ್ನು ಅಗಲಿ ಹೋಗಿದ್ದಕ್ಕಾಗಿ ನಮಗೆ ಬಹಳ ದುಃಖ ಆಗ್ತಾ ಇದೆ.
ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿಯೂ, ರಾಜ್ಯಪಾಲರಾಗಿ, ಕೇಂದ್ರ ಮಂತ್ರಿಗಳಾಗಿ, ವಿದೇಶಿ ಮಂತ್ರಿಯಾಗಿ, ಕಾರ್ಮಿಕ ಮಂತ್ರಿಯಾಗಿ ಅನೇಕ ಸೇವೆಯನ್ನು ಈ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಅವರು ಮುಖ್ಯಮಂತ್ರಿಗಳಿದ್ದಾಗ ನಮ್ಮ ದಿವಂಗತ ಖಮರುಲ್ ಇಸ್ಲಾಂ ಅವರು ಅವರನ್ನು ಖರ್ಗೆ ಸಾಹೇಬರು, ಧರ್ಮ್ ಸಿಂಗ್ ಸಾಹೇಬರು, ಬಾಬುರಾವ್ ಅವರು, ಬಾಬುರಾವ್ ಚವ್ಹಾಣ್ ಅವರು ಎಲ್ಲರೂ ಸೇರಿ ಇಲ್ಲಿ ಬಂದು ಅವರ ಹೆಸರು ಅಜರಾಮರ ಉಳಿಯುವಂತೆ ಎಸ್ ಎಂ ಕೃಷ್ಣ ಕಾಲನಿ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಮತ್ತು ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿದ್ದೆ. ಆ ಒಂದು ಡೆಲಿಗೇಷನ್ ತೆಗೆದುಕೊಂಡು ಹೋದ್ವಿ ಎಲ್ಲರೂ ಪಕ್ಷಾತೀತವಾಗಿ. ಸಂಕಣ್ಣ ವಣಕ್ಯಾಳ್ ಅವರು, ನಮ್ಮ ಶರಣ್ ಪ್ರಕಾಶ್ ಪಾಟೀಲರು, ಬಾಗನವರು ಎಲ್ಲರೂ ಸೇರಿ.